ರಾತ್ರಿ ರಾತ್ರಿದೇ ಇರಂಗ್ ಕಾಣ್ತಿತ್ತು.
ಅಣ್ಣ.
ನಾನು ಯಾರು ಕಲಾವಿದ್ರು ಅಂತಿದ್ದೆ.
ಅಣ್ಣ,
ಹಲೋ,
ನಿಮ್ಮ ಹೆಸರೇನಣ್ಣ?
ಅದೇ ನೀವ್ ಹೇಳಿರಲ್ಲ ಅದೇ.
ಏನ್ ಹೇಳಿ?
ನರಸಿಂಹರಾಜು ಅಂದ್ರೆ ನಾನೇ ನರಸಿಂಹರಾಜು. ನಾನ್ ನರಸಿಂಹರಾಜು.
ಅಣ್ಣ, ನಾನು ನರಸಿಂಹರಾಜು, ನೀವಲ್ಲ.
ಓ ಆಯ್ತು ಸ್ವಾಮಿ, ನಾವು ಆಯ್ತು. ಹೆಂಗಾನ ಮಾಡ್ಕೊಳ್ಳಿ ನಮಗೆ. ಯಾಕೆ ರಾತ್ರಿಯಿಂದ ತಲೆ ತಿಂತಾ ಇದ್ರ ನೀವು, ಸಖತ್ತಾಗಿ ತಲೆ ತಿಂತಾ ಇದ್ರ ಅಂದ್ರೆ ಆಗ ಹಂಗೆ ನೋಡಿ ಇಲ್ಲಿ ಯಾವ್ದಾದ್ರು ಪಿಕ್ಚರ್ ಆಗಿ ಇವನು ದಿನೇಂದ್ರ ಗೋಪಾಲ್ ಕುಕ್ಕಿ ಅಂತಾನಲ್ಲ, ಹಂಗಾಗೋತ್ ನನ್ ಕತೆ.
ಇದು ಅಣ್ಣ, ಊಟ?
ಊಟ ಇನ್ನೇನಿಲ್ಲ, ಇನ್ನೇನ್ ಆಯ್ತು ಈಗ. ಅದೇ ಹಬ್ಬ ಮಾಡಿದ್ದು
ಏನ್ ಹಬ್ಬ ಅಣ್ಣ?
ಭಗವಂತನ್ಗೆ.
ಓ, ಸಂಕ್ರಾಂತಿ ಹಬ್ಬ ಅಲ್ವಾ ಇವತ್ತು, ಅದಕ್ಕೆ.
ಭಗವಂತಗೆ ಆರತಿ ಮಾಡಿ ಕೋಳಿ ಅದು ಮಾಡಿದ್ರು.
ಅಲ್ಲ, ಇವತ್ತು ಸಂಕ್ರಾಂತಿ ಹಬ್ಬ ಅಲ್ವಾ?
ಓ ಓ ಓ ಅದೇ ವರ್ಷದ ಹಬ್ಬ, ವರ್ಷದ ಹಬ್ಬ.
ಹಾ, ಅದೇ ಸಂಕ್ರಾಂತಿ ಹಬ್ಬ ಅಲ್ವಾ, ಜನವರಿ ಅಲ್ವಾ ಇವ ಸಂಕ್ರಾಂತಿ 15ನೇ ತಾರೀಕು.
ಆ
ಸಂಕ್ರಾಂತಿ ಹಬ್ಬ ಅಲ್ವನ್ರಿ?
ಇದು ಉಗಾದಿ ಹಬ್ಬ, ಎರಡನೇ ಹಬ್ಬ ಇವತ್ತು. ಫಸ್ಟ್ನೇ ಹಬ್ಬ ನೆನ್ನೆ ಆಯ್ತು, ಇವತ್ತು ಎರಡನೇ ಹಬ್ಬ.
ಅಣ್ಣ, ಇದು ಸಂಕ್ರಾಂತಿ ಹಬ್ಬ, ಯುಗಾದಿ ಅಲ್ಲ.
ಇದು ಯಾವ್ದಾರ ಮೊದ್ಲು ಆಸ್ಪತ್ರೆಗೆ ತೋರಿಸ್ತಿದ್ರ?
ಹಾ,
ಮೊದ್ಲು ಯಾವ್ದಾರ ಆಸ್ಪತ್ರೆಗೆ ತೋರಿಸ್ತಿದ್ರ ನೀವು?
ಹ್ಞೂ, ನಾವು ನಮ್ದು ಆಸ್ಪತ್ರೆ ಇತ್ತು ಮೊದ್ಲ, ನಾವೇ ಒಂದು ಆಸ್ಪತ್ರೆ ಇಕ್ಕಿದ್ದು.
ಅದೆಲ್ಲ ಆಸ್ಪತ್ರೆಗೆ ಏನೋ ತೋರಿಸ್ತಿದ್ರ, ಮಾತ್ಗಿತ್ರೆ ಕೊಟ್ಟಿದ್ರ ಅಂತಂದು ಯಾಕೆ ಹಿಂಗೆ ಒಂಥರ ಇದು ತಪ್ಪಿಸ್ಕೊಂಬಂದವ್ರು ಮಾತಾಡ್ದಾಗ ಮಾತಾಡ್ತಿದ್ರಲ್ಲ, ಅದಕ್ಕೆ ತಪ್ಪು ತಿಳ್ಕೋಬೇಡಿ.
ಅಣ್ಣ ಯಾಕೆ ಹೇಳಿ, ಏನಂತ ಏನಾಯ್ತು, ನಮ್ಮಿಂದ ಏನ್ ತಪ್ಪಾಯ್ತು ನಿಮ್ಗೆ ಹೇಳಿ?
ಸಂಕ್ರಾಂತಿ ಹಬ್ಬನ ಇವತ್ತು?
ಹ್ಞೂ, ಸಂಕ್ರಾಂತಿ ಹಬ್ಬ ಇವತ್ತ.
ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ಇದಾಗ ಮಾಡೋದಲ್ವಾ ಅದು? ಅವರೆಕಾಯಿ ತಗರಿಕಾಯಿ ಅದೆಂತದು ಎಲ್ಲ ಬೇಸದು.
ಇವತ್ತು ಸಂಕ್ರಾಂತಿ ಹಬ್ಬನ ಯಾವ್ದೋ ಹೇಳು, ಮಾತಾಡ.
ಹಲೋ.
ಹಲೋ,
ಹಲೋ,
ಹೇಳ್ರಿ.
ಶಾನು
ಹಾ,
ಏನು?
ಸಂಕ್ರಾಂತಿ ಹಬ್ಬನಂತ ಇವತ್ತು.
ಏನಾಯ್ತಾ?
ಅಲ್ಲ ಅಲ್ಲ, ಸಂಕ್ರಾಂತಿ ಹಬ್ಬ.
ಯಾರು? ಚಮ್ಮಿತ ಬಾ.
ಯಾರ್ ಮುಸ್ಲಿಮ್ಸ ನೀವು?
ಸಾರು.
ಇದು ನನಗೆ ಹಿಂದಿ ಬರಲ್ಲ.
ಬಾರ ಊರು.
ಹಿಂದಿ ಬರಲ್ಲ, ಹಿಂದಿ ಬರಲ್ಲ.
ಚಾಚು.
ಖಂಡಿತ ಬರಲ್ಲ ಹಿಂದಿ, ಕನ್ನಡ ಒಂದೇ.
ಚಾಚು.
ಇಲ್ಲ ಇಲ್ಲ, ಕನ್ನಡ ಒಂದೇ ಬರೋದು.
ಈತನಿ.
ಇಲ್ಲಿ ಬರಲ್ಲ, ಬರಲ್ಲ ಸಾಹೇಬ್ರೆ.
ಏನಿದೆ?
ಹಿಂದಿ ಬರಲ್ಲ.
ಯಾಕೆ? ಬಾ ಅಮ್ಮನೇ.
ಕನ್ನಡ. ಕನ್ನಡ, ಕನ್ನಡ.
ಆಗೋ ಅಮ್ಮ ಅನ್ನ.
ಕನ್ನಡ.
ಸಾರು.
ಇವು ಯಾವ ಇವು?
Hello.
Hello uncle.
ಹೇಳಿ ಅಕ್ಕ.
Hello uncle.
ಹೇಳಿ ಅಕ್ಕ.
ಸರ್ ನಮಸ್ತೆ, ಗುಡ್ ಮಾರ್ನಿಂಗ್.
ಚೆನ್ನಾಗಿದ್ದೀರಾ ಸರ್? ಲೈಫಲ್ಲಿ ಆರಾಮಾಗಿದ್ದೀರಾ? ನರಸಿಂಹರಾಜು ಬಳ್ಳಾಪುರ ಅಲ್ವಾ ಮಾತಾಡ್ತಿರೋದು?
ಆರಾಮ್ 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 ಆರಾಮ್.
ನರಸಿಂಹರಾಜು ಬಳ್ಳಾಪುರ ಅವ್ರು ಮಾತಾಡ್ತಿರೋದಲ್ವಾ?
ಹ್ಞೂನಕ್ಕ.
ಸರ್, ಲೈಫಲ್ಲಿ ಚೆನ್ನಾಗಿದ್ದೀರಾ ಸರ್? ಆರಾಮಾಗಿದ್ದೀರಾ?
ಹ್ಞೂ ಹ್ಞೂ ಅಂತ ಹೇಳಿನಲ್ಲ ನಾವು ಅಲ್ಲೇ ಆರಾಮಾಗಿದ್ದೀವಿ, ಆರಾಮಾಗಿದ್ದೀವಿ. ಏನು ಸುಮಾರು ಹಂಗೆ ಆರಾಮಾಗಿದ್ದೀವಿ ಅಂತ ಆಗ್ಲೇನೆ ಹೇಳಿನಲ್ಲ.
ಜೀವನದಲ್ಲಿ ಹೆಂಗ ಆರಾಮಾಗಿದ್ದೀರಾ ತಾನೇ?
ಅದೇ ನೀರು ಕುಡಿತಾ ಇದ್ದೀನಿ. ಹ್ಞೂ, ಆರಾಮಾಗಿದ್ದೀನಕ್ಕ.
ಹೆಂಗ ಲೈಫಲ್ಲಿ ಆರಾಮಾಗಿದ್ದೀರಲ್ವಾ ಸರ್?
ಓ, ಲೈಫಾಗ ಆರಾಮಾಗಿದ್ದೀವಕ್ಕ.
ಮತ್ತೆ ಇನ್ನೇನು ಸರ್, ಲೈಫಲ್ಲಿ ಹೆಂಗ ಆರಾಮಾಗಿದ್ದೀರಾ?
ಹಾ,
ಲೈಫಲ್ಲಿ ಹೆಂಗ ಆರಾಮಾಗಿದ್ದೀರಾ ಸರ್?
ಹ್ಞೂ, ಲೈಫಾಗ ಆರಾಮಾಗಿದ್ದೀವಿ.
ಮತ್ತೆ ಇನ್ನೇನು ಸರ್, ಲೈಫಲ್ಲಿ ಹೆಂಗ ಆರಾಮಾಗಿದ್ದೀರಾ?
ಅಕ್ಕಾರೆ.
ಹಾಂ.
ಇದು ನಾನು ಇದು ಅಣ್ಣ ನನಗೆ ಗೊತ್ತಿಡ್ದಿಲ್ಲ. ಹಾ.
ಹಾಂ ಸರ್, ಮತ್ತೆ ಇನ್ನೇನು ಸರ್ ಸಮಾಚಾರ?
ಏನ್ ಹೇಳೋಣಕ್ಕ?
ನೀವು ಚೆನ್ನಾಗಿ ಮಾತಾಡ್ತೀರಾ ಸರ್, ಒಳ್ಳೆ ಚೆನ್ನಾಗಿ ಜೋಕ್ಸ್ ಎಲ್ಲ ಮಾಡ್ತೀರಾ. ನಾವು ನಿಮ್ಮ ಆಡಿಯೋಗಳಿಗೆಲ್ಲ ಫಿದಾ ಆಗ್ಬಿಟ್ಟಿದ್ದೀವಿ.
ಹಾ.
ಮತ್ತೆ ಇನ್ನೇನು ಸರ್, ನಿಮಗೆ ಮಕ್ಕಳು ಮದುವೆ ಮ್ಯಾರೇಜಲ್ಲಿ ಆಗಿದೆ ಸರ್?
ಹ್ಞೂ, ಆಗಿದೆ. ಇನ್ನು ಅಲ್ಲೇ ಇವತ್ತಿಗೆ 2 ತಿಂಗಳು ಆಗ್ತಾ ಬಂತು, 2.25 ತಿಂಗಳು ಆಗ್ತಾ ಬಂತು.
ಏನು ನಿಮಗೆ ಮದುವೆ ಆಗ?
ಹ್ಞೂನಕ್ಕ, ಅಲ್ಲೇ 2.25 ತಿಂಗಳಾಯ್ತು.
ಯಾರು ನಿಮಗೆ ಮದುವೆ ಆಗ?
ಒಂಚೂರು ಹ್ಞೂ ಹ್ಞೂ.
ನಿಮಗೆ ಮದುವೆ ಆಗಿ 2.25 ತಿಂಗಳಾಯ್ತಾ ಸರ್?
2.25 ತಿಂಗಳು, ಇನ್ನ 2.5 ತಿಂಗಳು ಆಗಿಲ್ಲ.
ಯಾರಿಗೆ ನಿಮಗೆ ಮೊನ್ನೆ ಮದುವೆ ಆಗಿದ್ದ ಸರ್ ಹಂಗಾರೆ?
ಮೊನ್ನೆ ಇದು ಅದೇ ಕೊರೋನಾದಾಗ ಆಗಿದ್ದು.
ಯಾರಿಗೆ ನಿಮ್ಗ?
ಹ್ಞೂ.
ಹಂಗಾರೆ ಇನ್ನೂ ಚಿಕ್ಕ ವಯಸ್ಸು ನಿಮಗೆ.
ಏ ಇಲ್ಲ, ನಾ ಇದು ನಮ್ಮ ಮಗರಿಗೆ.
ಓ ಶಿಟ್ ಸರ್, ನಿಮ್ಮ ಮಗವ್ರಿಗೆ ಮದುವೆ ಆಗೋ ಅಲ್ಲೇ ಮದುವೆ ಆಗಿರೋ ಮಗ ಇದ್ದಾರಾ ನಿಮಗೆ?
ಓ ಆಸ್ಪತ್ರೆಗೆ ಆಸ್ಪತ್ರೆಗೆ ತೋರ್ಸಕ್ಕಿಲ್ಲ, ಯಾಕೆ ಕೆಮ್ತಾ ಇದ್ದೀರಾ?
ಹೌದಾ? ಇಲ್ಲ ಕೆಮ್ಮಿದಲ್ಲ, ನಾನೆಲ್ಲ ನೀವು ಮೊನ್ನೆ ಮದುವೆ ಆಯ್ತನೋ ಅನ್ಕಂಡೆ. ಮತ್ತೀಗ ನಿಮ್ಮ ಆಲೆ ಮದುವೆಗೆ ಬಂದಿರೋ ಮಗ ಇದ್ದಾನ ಮದುವೆ ಆಗಿರೋ?
ಮದುವೆ ಬಂದಿರೋನಲ್ಲ, ಮದುವೆ ಆಗಿರೋನ ಅವನು.
ಹೌದಾ? ನೋಡಿ ಸರ್, ನಿಮ್ಮ ವಾಯ್ಸಲ್ಲಿ ಗೊತ್ತೇ ಆಗಲ್ವಾ ಸರ್, ತುಂಬ ಹೆಂಗಾಗಿದ್ದೀರಾ ನೀವು ಥರ ಕಾಣಿಸ್ತೀರಾ ನೀವು.
ಏನ ಬಿಡಕ್ಕೆ, ಅದೇನ್ ಹೆಂಗಪ್ಪ ಹಂಗೋ ಏನಾಯ್ತು ಅದ್ರಲ್ಲಿ.
ಮತ್ತೆ ಇನ್ನೇನು ಸರ್, ಆರಾಮಾಗಿದ್ದೀರಾ? ನಮಗೆ ನಮ್ಮದು ಮದುವೆ ಎಲ್ಲ ಆಗಿದೆ ಸರ್. ನಮಗೂ ಇಬ್ಬರು ಮಕ್ಕಳಿದ್ದಾರೆ. ನಮ್ಮ ಹಸ್ಬೆಂಡು 1.5 ವರ್ಷದಿಂದ ಆಕ್ಸಿಡೆಂಟಲ್ಲಿ ಸತ್ತೋದ್ರು ಸರ್. ನಮಗೂ ಮದುವೆ ಆಗಿದೆ, 2 ಮಕ್ಕಳಿದ್ದಾವೆ.
ಹ್ಮ್. ಓ,
ನಮ್ಮ ಹಸ್ಬೆಂಡ್ ಈಗ 1 ವರ್ಷದಿಂದ ಆಕ್ಸಿಡೆಂಟ್ ಆಗಿ ಸತ್ತೋದ್ರು ಸರ್.
ಆಯ್ತು, ಒಳ್ಳೇದಾಗ್ಲಿ, ಸತ್ತೋಗ್ಲಿ. ನೀವು ಮಕ್ಕಳು ನೋಡ್ಸ್ಕೊಂಡು ಸುಮ್ಮನೆ ಇದ್ಬಿಡಿ. ನನಗೆ ಬರೇ ನಿಮ್ಮ ಊರ್ನರೇ ನಿಮ್ಮ ಅಮ್ಮ ಹೆಂಗ್ಸರೇ ಮಾಡ್ಕೊಂಡ್.
ನಾವು ಸ್ಟಾರ್ಟಿಂಗ್ಗೆ 5 ಲಕ್ಷ ರೂಪಾಯಿಂದ ಲೋನ್ ಕೊಡ್ತೀವಿ. ಏನು ಕಣ ವ್ಯಾಪಾರ, ಮದುವೆ, ಮುಂಜಿ, ಹಾಂ, ಕಾರ್ ತಗೊಳೋದಕ್ಕೆ, ಮನೆ ಕಟ್ಟೋದಕ್ಕೆ ಎಲ್ಲ ಬಳಸ್ಕೊಬೋದು.
ಹ್ಮ್. ಹಾ,
ನೀವೇನ ಲೋನ್ ತಗೊಂತೀರಾ ಸರ್?
ನಮ್ಮ ಹೆಸರಿನಾಗೆ ಇಲ್ಲ ಏನು ಜಮೀನು ಪಮೀನು ಏನು ಇಲ್ಲ ನಮ್ಮ.
ಇಲ್ಲ ಇಲ್ಲ, ಏನು ಬೇಡ. ನಿಮ್ದೊಂದು ಆಧಾರ್ ಕಾರ್ಡು,
ಹಾ.
ನಿಮ್ಮದು 2 ಫೋಟೋ ಇದ್ರೆ ಸಾಕು ಸರ್.
ಹಾ.
ಆಧಾರ್ ಕಾರ್ಡು ಎರಡು ತಾಂಬಿಟ್ಟು ತಾಂತೀರಾ ಸರ್ ನೀವು?
ಐತೆ ಆಧಾರ್ ಕಾರ್ಡು ಫೋಟೋ ಎಲ್ಲವೇ.
ನೀವು 5 ಲಕ್ಷ ತಗೊಂಡ್ರೆ 15 ವರ್ಷ ತೀರ್ಸೋದು.
ಹಾ. ಎಷ್ಟು?
5 ವರ್ಷ ತಗೊಂಡ್ರೆ 5 ಲಕ್ಷ ತಗೊಂಡ್ರೆ 15 ವರ್ಷ ತೀರ್ಸೋದು.
ಹಾ. 15 ವರ್ಷ ತೀರ್ಸೋದು.
ತಿಂಗ್ಳಿಗೆ 2,500 ಬರುತ್ತೆ.
ತಿಂಗಳಿಗೆ
2,500 ಬರುತ್ತೆ. ಕಟ್ತೀರಾ ಸರ್?
ಆರಾಮ ಕಟ್ಬೋದು. ಎಷ್ಟು ವರ್ಷ ಕಟ್ಟ ಸ್ವಾಮಿ?
15 ವರ್ಷ ಕಟ್ಟೋದು ಸರ್. ಅಲ್ಲಿ ಇಲ್ಲಿ ಬನ್ನಿ.
15 ವರ್ಷ.
ಅಲ್ಲ ಅಲ್ಲ, ಹಲೋ, ಇಲ್ಲಿ ಬ್ಯಾಂಕ್ ಹತ್ರ ಬನ್ನಿ ಸರ್.
ಹಾ. ಹಾ.
ರೇ ಸರ್, ಮಾತಾಡ್ತೀರಾ ಕಟ್ ಮಾಡ್ತೀರಾ?
ಇಲ್ಲ, ಹೇಳಿ ಹೇಳಿ.
ಇಲ್ಲಿ ನಿಮ್ಮಂಗೆ ಇಲ್ಲಿ ನೂರಾರು ಜನ ಬಂದಿದ್ದಾರೆ. ನಾವು ಏನೋ ಕಸ್ಟಮರ್ ಅಂತ ಮಾತಾಡ್ತಾ ಇದೀವಿ.
ಹಾ.
ನಾವೇನ್ ನಿಮ್ಮ ಹತ್ರ ಸಾಲ ಕೇಳ್ತಿಲ್ಲ, ನಾವು ನಿಮಗೆ ಸಾಲ ಕೊಡ್ತಾ ಇದೀವಿ. ಏನ್ ಬೇರೆ ಬೇರೆ ಹತ್ರ ಎಲ್ಲ ಮಾತಾಡ್ತಿದ್ದೀರಾ ನಿಂತ್ಕೊಂಡು?
ಇಲ್ಲ, ಹೇಳಿ.
ಈಗ ನಮ್ ಲೋನ್ ಕೊಡ್ತೀವಿ 5 ಲಕ್ಷ.
ಹಾ.
ಸ್ಟಾರ್ಟಿಂಗ್ 5 ಲಕ್ಷ ಕೊಡ್ತೀವಿ. ಆಮೇಲೆ ನೀವು ತೀರಿಸ್ತಾ ತೀರಿಸ್ತಾ 10, 15, 50 ಲಕ್ಷದವರೆಗೂ ಕೊಡ್ತೀವಿ.
ಹಾ.
ಈಗ ನಿಮ್ಗೆ ಇಲ್ಲಿ ಬಂದ್ರೆ ನಾವು ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ ಬ್ಯಾಂಕ್ ಹತ್ರ ಬಂದ್ರೆ.
ಹಾ.
ಈಗ ನೀವು ಏನೋ ಲೋನ್ ತಗೊಳಕ್ ಇಚ್ಛೆ ಇಷ್ಟಪಡ್ತೀರಾ?
ಹಾ, ಇಷ್ಟಪಡ್ತೀವಿ.
ಹಂಗಾರೆ ಓಕೆ.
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 ಮೂರ್ ಸರಿ ಹೇಳಿ ಸರ್.
ಓಕೆ.
ಹಾ.
ಓಕೆ ಓಕೆ, ಹಾ, ಮೂರ್ ಸಲ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ನರಸಿಂಹರಾಜು.
ಯಾವ ಊರು ಎಲ್ಲದೆಲ್ಲ ಹೇಳಿ, ಅಡ್ರೆಸ್ ಹೇಳಿ.
ಬಳ್ಳಾಪುರ.
ಹಾ.
Buganahalli post.
ಹಾ.
Tumakuru taluk, Tumakuru district. Late Narasiyappa.
ನಿಮ್ Late Narasiyappa.
ಹಾ.
ಹಂಗಾರೆ ನಿಮ್ಮ ಅಪ್ಪ ಇನ್ನ ಬದುಕೋರಾ?
ಹಾ.
ನಿಮ್ಮ ಅಪ್ಪ ಬದುಕಲ್ವಾ?
ಲೇಟ್ ನರಸಿಯಪ್ಪ.
ಲೇಟ್ ಲೇಟ್ ಆದ್ರೆ ಲೇಟ್ ಆಗಿ ಬರ್ತಾರ ಅವರು. ಹಾ, ಹಲೋ.
ಲೇಟ್ ಅಲ್ಲ ಸ್ವಾಮಿ, ಲೇಟ್ ಆಗಿ ಇವ್ರು ಹೋಗಿ ಸತ್ತೋಗ್ಯವ್ರೆ.
ಥೋ, ನಾನೆಲ್ಲ ನಿಮ್ಮ ಅಪ್ಪರು ಲೇಟ್ ಆಗಿ ಬರ್ತಾರೆ ಬ್ಯಾಂಕ್ ಹತ್ರಕ್ಕೆ ಅನ್ಕಂಡೆ. ಲೇಟ್ ನರಸಿಯಪ್ಪನಾ?
ಲೇಟ್ ಲೇಟ್ ಅಂದ್ರೆ ಸತ್ತೋಗ್ಯವ್ರೆ ಅಂತ.
ಓ, ಹಂಗಾರೆ ಸತ್ತೋಗ್ಬಿಟ್ಟವ್ರು ಯಾವಾಗ್ತೋ.
ಹಾ.
ಇಲ್ಲ, ಇವ್ರ ಅಪ್ಪ ಅವ್ರ ಅಪ್ಪರ್ ಇಲ್ವಂತೆ, ಸತ್ತೋಗ್ಬಿಟ್ಟವ್ರಂತೆ. ಏನ್ ಪಾಪ ಮಾಡಿದ್ರು.
ಅಲ್ಲಲ್ಲ, ನಮ್ಮ ತಂದೆಯರಿಗೆ.
ನಿಮ್ಗೆ ಎಷ್ಟು ವರ್ಷ?
ನಮ್ಗೆ 73, 74, 74, 75 ಒಂದು ಡೇಟ್ ಆಫ್ ಬರ್ತ್.
ಹಂಗಾರೆ ಡೇಟ್ ಆಫ್ ಬರ್ತ್ 74, 75 ಅಂತಂದ್ರೆ 25, ಒಂದು 21, 46 ವರ್ಷ ಆಗೋಯ್ತಲ್ಲ ಸರ್.
ಓ ಓ ಓ.
46 ವರ್ಷ ಆದ್ಮೇಲೆ ಲೋನ್ ಹೆಂಗ್ ಕಟ್ತೀರಾ ನೀವು? ನೀನ್ ಏನ್ ಕೆಲ್ಸಕ್ಕೆ ಹೋಗ್ತೀಯಾ?
ವ್ಯಾಪಾರ.
ಏನ್ ವ್ಯಾಪಾರ?
ಬೆಳ್ಳುಳ್ಳಿ, ಈರುಳ್ಳಿ, ಸೀಗೆಕಾಯಿ
ಏನ್ ಬೆಳ್ಳುಳ್ಳಿ ಈರುಳ್ಳಿ ಸೀಗೆಕಾಯಿ?
ವ್ಯಾಪಾರ ಮಾಡೋದು.
ಎಲ್ಲಿ, ಯಾವ ಊರಾಗ? ಸಂತೆ ಇಲ್ಲ?
ಓ ಓ ಓ.
ಯಾವ ಯಾವ ಸಂತೆಯಲ್ಲಿ ಮಾಡ್ತೀರಾ ಸರ್?
ಹಿಂಗೆ ಎಲ್ಲೆಲ್ಲಿ ಚಂದ ನಡೀತೈತೆ ಅಲ್ಲಿ ಗುಬ್ಬಿ, ಚೋಳೂರು, ಹೊಸಕೆರೆ.
ಓ, ಇದು ಆಟೋದಲ್ಲಿ ಹೋಗ್ತೀರಾ? ಅದೇ ಈರುಳ್ಳಿ 100 ರೂಪಾಯಿಗೆ 4 ಕೆಜಿ ಈರುಳ್ಳಿ, ಬೆಳ್ಳುಳ್ಳಿ 100 ರೂಪಾಯಿ ಕೆಜಿ ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ.
ಓ ಓ.
ಆ ಥರನಾ?
ಇಲ್ಲ, ಆ ತರ ಏನ್ ಕೂಗಲ್ಲ, ಸಂತೆಗೊಳಗ್ ಕುಯ್ಕೊಂಡ್ ಮಾರ್ತೀವ್ರಿ.
ಹೆಂಗ ಒಂದ್ಸರಿ ಕೂಗ್ರಿ, ಹೆಂಗ್ ಸಂತೆಲ್ ಮಾರ್ತೀರಾ? ನಾವು ದುಡ್ಡು ಕೊಡ್ಬೇಕಾದ್ರೆ ಹಂಗೆ ಕೊಡಕ್ಕಾಗಲ್ಲ ಸರ್, ಅವೆಲ್ಲ ನಾವು ಚೆಕ್ ಮಾಡಿ ಕೂಗ್ರಿ.
ಹಾ,
ಈರುಳ್ಳಿ ಹೆಂಗೆ ಕೂಗ್ತೀರಾ
ಅದೇ ನೀವು ಇವಾಗ ಹೆಂಗ್ ಕೂಗೋದ್ ಹೆಂಗೆ? ನೀವು ಕೂಗಿ ತೋರಿಸ್ತೀವಿ ಒಂದ್ಸರಿ ಹೇಳಿ.
ಸ್ವಾಮಿ? ನಾವು ಕೂಗ್ಲಿಲ್ವಾ ಈಗ? ನೀವು ಕೂಗ್ರಿ ರೇ ಸ್ವಾಮಿ, ಹೇಳ್ರಿ ರೇ.
ಅವ್ನು ಕೊಡೋರು ಅಥವಾ ಯಾರು ಚೆಂಡು
ಹಲೋ ಸರ್, ನಮಸ್ತೆ ಸರ್, ನಮಸ್ತೆ. ಏ ಮ್ಯಾನೇಜರ್ ಬಂದ್ರು, ಮ್ಯಾನೇಜರ್ ಬಂದ್ರು ಸರ್, ನಮಸ್ತೆ. ಹ್ಞೂ ಸರ್, ನರಸಿಂಹರಾಜು ಅವರೇ, ನರಸಿಂಹರಾಜು ಅವರೇ.
ಮ್ಯಾನೇಜರ್. ಹಾ ಹಾ.
ಹಲೋ,
ಹಲೋ,
ಎಲ್ಲಿದ್ದೀರಾ ಅಂದ್ರೆ?
ಇದು ಯಾರು ಹೇಳು?
ನಾನು ರೀ ಲಲ್ಲಿ. ಹಲೋ,
ಇಲ್ಲಿ ಇವ್ರು ಯಾರೋ ಸಾಹೇಬ್ರುಗಳು ಈಗ ಮಂಗ್ಳೂರ್ ಕಡೆದವ್ರೆ.
ಎಲ್ಲಿ?
ಇಲ್ಲಿ ಅದು ಇದು ಎತ್ತಿನ ಹೊಳೆ ಮಾಡ್ಸಕ್ ಬಂದವ್ರ ಕೆಲಸ.
ಹಾಂ,
ಅವ್ರು ಕರ್ಕೊಂಬಂದ್ ನಿಮ್ಮ
ಹಲೋ,
ಮತ್ತೆ ನಮ್ಮ ಮನೆ ಇವಾಗ ನಮ್ಮ ಮನೆಗೆ ಹಾಕಿ ಹಾಕಿ ಜಗಳ ಆಡಿ ಕಳ್ಸೋದು ಬಸ್ ಸ್ಟ್ಯಾಂಡ್ ಮನೆ ಕಂಡಿದ್ದೀರಿ. ನಿಮ್ಮ ಅವ್ವ ತುಲ್ಲಾಕಿ ಚಾಯ ಮುಂಡೆ
ನೋಡು ಅಂದ್ರೆ,
ಈ ಶಾಪಕ್ಕೆ ಕರ್ಕೊಂಬಂದು ಕೇಸ್ಬಿಡ್ತೀನಿ.
ನೋಡು ಅಂದ್ರೆ, ನೋಡು, ನನ್ನ ಜಾಸ್ತಿ ಅಯ್ಯೋ ಅನ್ಸ್ಕೊಂಬೇಡ. ನಂಗೆ ಜಾಸ್ತಿ ಅಯ್ಯೋ ಅನ್ಸ್ಕೊಂಬೇಡ, ನಂಗೆ ಎದೆ ನೋವು ಸ್ಟಾರ್ಟ್ ಆಗಿದೆ, ನಂಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ.
ಹಾ, ಅದಕ್ಕೆ
ನೀನು ಯಾವಾಗ ಬರ್ತೀನಿ, ನಾನು ಯಾವಾಗ ನಿನ್ನ ನೋಡ್ತೀನಿ ಅನ್ಸ್ಬಿಡೈತೆ.
ಇಲ್ಲಿ ನಮ್ಮ ಮನೆಗೆ ನಮ್ಮ ಹೆಂಗಸರು ಕಸಿ ಪರಿಕೆತ ನಿಮ್ಮ ತುಳು ಕೇಸವ್ರು ನನ್ನ.
ಹ್ಞೂ, ಯಾಕೆ ಇಲ್ಲಿ ನಮಗೆ ಚಳಿ ಆಗೈತಲ್ಲ, ವೆದರ್ ಚೇಂಜ್ ಆಗೈತಲ್ಲ, ಚಳಿ ಆಗ ನಾನು ಯಾರ ಜೊತೆ ಮನೆ ಕಂಡ್ಲಿ?
ಹಾ, ನಿಮ್ಮ ಅವ್ವ ತುಳ್ನೆ ಕೂಡ ಹೋಗಿ ಅದಕ್ಕೆ ಅದರ ಸರಿಯಾದ ಒಂದು ನಾಯಿ ನೋಡಿ ಕತ್ತೆ ನೋಡ್ಕೊಂಬಿಡು.
ನೀನು ಅವ್ರ ಜೊತೆ ಮನೆ ಕಂತಿ? ಈ ನಾಯಿಗಿಂತ ಚೆನ್ನಾಗಿದ್ಯಾ ನೀನೇ ಅಂತ ತಾನೇ ನಾನು ನಿನ್ನ ಹತ್ರ ನಿನ್ನ ಇಷ್ಟಪಟ್ಟಿದ್ದು.
ಇಲ್ಲಿ ನಮ್ಮ
ಎಲ್ಲಿದ್ಯಪ್ಪ? ಹಲೋ,
ಯಾರು?
ಎಲ್ಲಿದ್ಯಪ್ಪ?
ನಾನೆಲ್ಲಾನೇ ಇಲ್ಲಿ, ನೀವ್ಯಾರು?
ನಾನಪ್ಪ ನರಸಿಯಪ್ಪ.
ಆ
ನರಸಿಯಪ್ಪ.
ಯಾವೂರು?
ಹ್ಞೂ ಹ್ಞೂ ನಿನಗೆ ಗೊತ್ತಿಲ್ವನ? ಯಾಕೋ
ಯಾವೂರು ಹೇಳಿ, ಯಾವೂರು? ನರಸಿಯಪ್ಪ ಅಂದ್ರೆ ಯಾವೂರು?
ಸಾಯ್ಬೇಕಾದ್ರೆ ನಾನು ನಿನ್ನ ಮಖ ನೋಡಬೇಕು ಅಂತ ಇದ್ದೀನಿ ಕಣ ಒಂದ್ಸರಿ.
ಯಾವೂರು ಹೇಳು?
ಹ್ಞೂ, ಬೆಂದಕಾಳೂರು.
ಹಲೋ.
ಯಾವ್ದೋ ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ.
ಹ್ಞೂ, ನರಸಿಂಹರಾಜು BN late Narasiyappa Ballapura.
ತಾವೇ?
ಹಾಂ, ನನಗೆ
ಹಾ,
ಸಾಯೋಕ್ಕಿಂತ ಮುಂಚೆ ನಿನ್ನೊಂದ್ಸರಿ ನೋಡಬೇಕು ಅಂತ ತುಂಬ ಆಸೆ ಆಗೈತಪ್ಪ.
ಯಾಕೆ?
ಯಾಕೆ ಅಂದರೆ ನೀನು ಟಿಕ್ ಟಾಕ್ ಎಲ್ಲ ಸಖತ್ತಾಗಿ ಮಾಡ್ತೀಯ, ತುಂಬ ಹೆಸರುವಾಸಿ ಆಗಿದ್ದೀಯಾ. ಎಲ್ಲರೂ ಪುನೀತ್ ರಾಜ್ಕುಮಾರು, ದರ್ಶನ್ನು, ಸುದೀಪ್ ನೋಡಬೇಕು ಅಂತ ಆಸೆ ಪಟ್ಟರೆ
ಹಾ,
ನಾನು ನಿನ್ನ ನೋಡಿ, ನಾನು ಸಾಯೋಕ್ಕಿಂತ ಮುಂಚೆ ನಿನ್ನ ನೋಡ್ಬೇಕಣಪ್ಪ.
ಬರಕ್ ಚಾರ್ಜೇ ಇಲ್ಲ ಅಲ್ಲಿಗೆ. ಯಾವ ಊರು ಹೇಳಿ ನಿಮ್ದು?
ಆ?
ಯಾವ ಊರು?
ಇಲ್ಲೇ ಅಪ್ಪ, ಚಿತ್ರದುರ್ಗದ ಹತ್ರ ನಮ್ಮೂರು.
ಇಲ್ಲ ಸರ್, ಇರೋದು 70 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಅವ್ರ ಮನೆ ಹಾಳು ಮಾಡ್ಕೊಂಡ್ ಬಂದು ಒಬ್ರು 1 ರೂಪಾಯಿ ಕೊಡ್ಲಿಲ್ಲ, ಸುಮ್ಮನೆ ಬಂದು ಕುಂತಿದ್ದೀನಿ.
ಬೇಕಾದ್ರೆ ಪೆನ್ಷನ್ ದುಡ್ಡು ಕೊಡ್ತೀನಿ.
ರೇ, ನನ್ನ ಯಾಕೆ ನೋಡ್ಬೇಕು ನೀನು? ಹಂಗೆ ಅಚ್ಚುಕಟ್ಟಾಗಿ ಹಣ್ಣು ಹಂಪ್ಲ ತಂದು ತಿಂದು ಇನ್ನೊಂದು 2 ತಿಂಗಳು ಇದ್ದು ಸತ್ತೋಗು. ಈಗ ಬಿಸಿಲುಗಾಲ ಎಲ್ಲ ಒಳಗಡೆ ಸುಟ್ಟು ಕೊಳ್ತೋಗ್ತೀಯ ಈಗ ಅರ್ಜೆಂಟ್ ಸತ್ತೋದ್ರಿ.
ನೋಡಪ್ಪ ಅಣ್ಣ ನರಸಿಂಹಣ್ಣ, ಈಗ ಈಗ ಮೊನ್ನೆ ಎಲ್ಲ ನೋಡ್ದಲ್ಲ ಪುನೀತ್ ರಾಜ್ಕುಮಾರು, ಆ ಹುಡ್ಗನ್ ನೋಡಿದ್ದು, ದರ್ಶನ್ ಅವರು ಇವರೆಲ್ಲ ನೋಡಬೇಕು ಅಂತ ಅಭಿಮಾನಿಗಳು ಅಂಗವಿಕಲರು ಆಸೆ ಪಡ್ತಾರಲ್ಲಪ್ಪ.
ಹ್ಮ್ ಹಾ ಹಾ ಹಾ
ಹಂಗೆ ನಾನು ನಿನ್ನ ನೋಡಬೇಕು ಅಂತ ತುಂಬ ಆಸೆ ಆಗೈತಪ್ಪ. ನೀನು ನೋಡಲೇಬೇಕು, ಇಲ್ಲ ನಾನು ಸಾಯ್ಬೇಕು, ಇಲ್ಲ ನೀನು ಸಾಯ್ಬೇಕು, ಒಟ್ಟಾಗ ನಾನು ನಿನ್ನ ನೋಡ್ಬೇಕು ಕಣಪ್ಪ.
ಅಯ್ಯೋ ಅಯ್ಯೋ, ಒಂದ್ ತಾಯಿನಾಕೆ ಇಲ್ಲ. ಬೆಳಗ್ಗೆಯಿಂದ ಇಷ್ಟೊತ್ತಿಗೆ 73 ಜನ ಹಂಗಂದ್ರು ಸಾಯ್ಬೇಕು ದತ್ತಿ ತಿ ತಿ ಅಂತ. ನೀನು ಅಂದ್ಬಿಟ್ಟ.
ನಾನು ಸಾಯೋಕ್ಕಿಂತ ಮುಂಚೆ ನೀನು ನೋಡ್ಬೇಕಣಪ್ಪ. ಗಂಡ ಹೆಂಡ್ತಿ ಸಮೇತ ನೀವು ಬನ್ನಿರಿ, ನೀವು ಗಂಡ ಹೆಂಡ್ತಿ ದಂಪತಿ ಸಮೇತ ಬನ್ನಿರಿ.
ಹಾ ಹಾ
ಬೇಕಾದ್ರೆ ಪೆನ್ಷನ್ ಬಂದೈತೆ, ನನ್ನ ದುಡ್ಡೈತೆ.
ಏ, ಆ ಪೆನ್ಷನ್ ದುಡ್ಡಿಗೆ ನಾ ಹಣ್ಣು ಹಂಪಲ ತಿಂದು ಯಾವ್ದಾರ ಒಂದು ಕೆಮ್ಮಿನ ಮಾತ್ರೆ ತಗೊಂಡು ತೋರ್ಸ್ಕ. ನಾ ಬರಕ್ ಚಾರ್ಜ್ ಇಲ್ಲ ನನ್ ಕೈ, ಬರಕ್ಕಾಗಲ್ಲ.
ಈ ಪ್ರಾಕ್ಟೀಸಿಗೆ ಬಂದೆ ಬುಗುಂಡಳ್ಳಿ.
ನಾನು ಕಿಶೋರು,
ಹಾ,
ನಾನು ಕಿಶೋರು
ನಿಮ್ಮ
ಅಣ್ಣ. ಒಂದ್ ನಿಮಿಷ ತಡಿಯೋಣ, ಒಂದ್ ನಿಮಿಷ ತಡಿಯೋಣ, ನಿನ್ ಕಾಲ್ ಮುಗಿತೀನಿ, ಫೋನ್ ಕಟ್ ಮಾಡ್ಬೇಡ.
ನಿಮ್ಮಮ್ಮ ನೀವು.
ಏನ್ ಗೊತ್ತಾ, ನಾಳೆ ನಂದು ಫೆಬ್ರವರಿ 29ನೇ ತಾರೀಕು ನಂದು ಬರ್ತಡೆ.
ಹಾ ಹಾ
ಫೆಬ್ರವರಿ 30ನೇ ತಾರೀಕು ನಂದು ಡೆಟ್ ಇದೆ
ಹಾ
ಅಣ್ಣ. ಫೆಬ್ರವರಿ 29ನೇ ತಾರೀಕು ನಾನು ಹುಟ್ಟಿದ ದಿವಸ, ಫೆಬ್ರವರಿ 3ನೇ ತಾರೀಕು ನಾನು ಸತ್ತಿದ ದಿವಸ.
ಓ ಹಾ,
ಆ ಕಾರ್ಯಕ್ರಮಕ್ಕೆ ಬಂದು ನೀವು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಣ್ಣ.
ಎಲ್ಲಿ ಯಾವ ಊರಾಗೆ?
ಅಣ್ಣ ಇಲ್ಲೇ ತುಮಕೂರ್ ಹತ್ರ ಪಿಲ್ಲಿಗಳ್ಳಿ ಅಂತ ಊರೈತಲ್ಲ ಅಣ್ಣ,
ಹಾ,
ತುಮಕೂರ್ ಹತ್ರ ಪಿಲ್ಲಿಗಳ್ಳಿ ಅಂತ ಊರೈತಲ್ಲ.
ಬಿಲ್ಲಿನಹಳ್ಳಿ,
ಹಾ, ಪಿಲ್ಲಿಗಲ್ಲಿ.
ಪಿಲ್ಲಿಗಲ್ಲಿ.
ಹಾ, ಪಿಲ್ಲಿಗಲ್ಲಿ ಅಂತ ಊಟ ಐತೆ, ಊರೈತೆ.
ಎಲ್ಲ ಯಾವ ಕಡೆ ಬರೋದು ಅದು?
ಅದ್ ಯಾವ ಕಡೆಗೂ ಬರಲ್ಲ, ಅಲ್ಲೇ ಇರುತ್ತೆ.
ಅಲ್ಲ, ಯಾವ ಕಡೆ ಹಿಂಗೆ ಕುಣಗಲ್ ಕಡಿಕೋ, ಬೆಂಗಳೂರು ಕಡಿಕೋ, ಚೋಳೂರ್ ಕಡಿಕೋ ಅಂತ.
ಹಾ ಹಾ, ಇಲ್ಲ, ಈ ಗೂಳೂರ್ ಕಡಿಕೆ.
ಹಂಗಂದ್ರೆ ಗೊತ್ತಾಗುತ್ತೆ.
ಹಾ, ಅಲ್ಲಿ
ಎಷ್ಟು ಕಿಲೋಮೀಟರ್?
ಹಾ.
ಫೆಬ್ರವರಿ 29ನೇ ತಾರೀಕು ನಂದು ಹುಟ್ಟಿದ ದಿವಸ.
ಹಾ.
ಫೆಬ್ರವರಿ 30ನೇ ತಾರೀಕು ನನ್ನ ಸತ್ತಿದ ದಿವಸ.
ಹಾ.
ಆಗ ಎರಡಕ್ಕೂ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು, ಬಂದು ಊಟ ಮಾಡ್ಕೊಂಡು ನಂಗೆ ಆಶೀರ್ವಾದ ಮಾಡಿ ಇನ್ನೂ ಸಖತ್ತು ವರ್ಷ ಬದುಕಿರ್ಬೇಕು ಅಂತ ಹೇಳಿ ಆಶೀರ್ವಾದ ಮಾಡ್ಬೇಕಣ್ಣ ನೀನು.
ಆಯ್ತ್ ಬಿಡ್ರಿ. ಅಯ್ಯೋ, ನಮ್ಮ ಆಶೀರ್ವಾದ ಏನ್, ತಂದೆ ತಾಯಿ ಆಶೀರ್ವಾದ ತಾಳ್ರಿ, ಅಣ್ಣ ತಮ್ಮದಿರ ಆಶೀರ್ವಾದ, ಸಂಬಂಧಿಕರ ಆಶೀರ್ವಾದ.
ಅಣ್ಣ ಅಣ್ಣ, ನಿಮ್ಮಂತವ್ರ ಆಶೀರ್ವಾದ ತಗೊಂಬೇಕಣ್ಣ. ಯಾಕೆ? ಹಲೋ.
ಹಲೋ.
ನಿಮ್ಮಂತವ್ರ ಆಶೀರ್ವಾದ ತಗೋಬೇಕಣ್ಣ ನಾವು.
ಏನೋ ನಮ್ಮ ಆಶೀರ್ವಾದ ಏನ್ ಸ್ವಾಮಿ ನಿಮ್ಮಂತ ದೊಡ್ಡವ್ರಿಗೆ.
ಅಣ್ಣ ಇರ್ಲಿ ಅದೆಲ್ಲ.
ಹಾ.
ಫೆಬ್ರವರಿ 30ನೇ ತಾರೀಕು ಮಾತ್ರ ಮಿಸ್ ಮಾಡ್ಬೇಡ ಕಣ.
ಆಯ್ತು ಹೇಳಿ ಸ್ವಾಮಿ, ಆಯ್ತು ಆಯ್ತು, ಬರ್ತೀನಿ ಹೇಳ್ರಿ.
ಇದು ಇವತ್ತು ಫೆಬ್ರವರಿ 28 ಇವತ್ತು.
ಓ.
ನಾಳೆಗೆ 29. ನಾನು ಫೆಬ್ರವರಿ 30ನೇ ತಾರೀಕು ನಾನು ಸತ್ತಿದ ದಿವಸ ಅವತ್ತು.
ಆಯ್ತು ಸ್ವಾಮಿ, ಆಯ್ತು ಆಯ್ತು, ಖಂಡಿತ ಬರ್ತೀನಿ ರೀ. ಯಾವ ಊರು ಅಂದ್ರೆ?
ಆ?
ಯಾವ ಊರು ಅಂದ್ರೆ?
ಪಿಲ್ಲಿಗಲ್ಲಿ.
ಇಲ್ಲಿಗಲ್ಲಿ. ಓ, ಆಯ್ತು ಸ್ವಾಮಿ, ಆಯ್ತು ಆಯ್ತು.
30ನೇ ತಾರೀಕು, ಫೆಬ್ರವರಿ 3ನೇ ತಾರೀಕು.
ಆಯ್ತು.
ಯಾಕಣ್ಣ ಹುಚ್ಚಿಡ್ದೋಯ್ತಂತೆ ನಿನಗೆ?
ಹಾ.
ಯಾಕೆ ಹುಚ್ಚಿಡ್ದೋಯ್ತಂತೆ ನಿನಗೆ?
ಯಾರಿಗ?
ನಿನಗೆ ನರಸಿಂಹರಾಜ್ ಅವ್ರಿಗೆ ಹುಚ್ಚಿಡ್ದೈತಂತೆ.
ಇಲ್ಲ.
ಮತ್ತೀಗ ಹಂಗ ಯಾರೋ ಫೋನ್ ಮಾಡಿದ್ರು ಕಣ ಹಂಗಂತ.
ಇಲ್ಲ, ಇದು ಉಲ್ಮಾನ ದಾಳಿಗೆ 40 ಜನ ಸತ್ತೋಗಿದ್ರಲ್ಲ,
ಹ್ಞೂ. ಹಾಂ.
ಅದಕ್ಕೆ ಬೇಜಾರಾಯ್ತು. ಅದನ್ನ ನೋಡ್ತಿದ್ದು ನ್ಯೂಸಾಗೆ. ಆಮೇಲೆ ಆ ನನ್ನೆದೆ ಕೋಗಿಲೆ ಬಣ್ಣದ ಕೋಗಿಲೆ ಹಾಡು ಹಾಕಿದ್ರಲ್ಲ ಇವ್ ಕುಳ್ರು ಮದ್ಗಿ ದಂಡಿ ಮಾರಮ್ಮ.
ಹಾಂ.
ಅದು ಅದು ಹಾಕಿದ್ರು, ಅದನ್ನ ನೋಡ್ದು. ಆಮೇಲೆ ಇದೆಲ್ಲ ಒಂದ್ ಸ್ವಲ್ಪ ಇದಾಯ್ತಲ್ಲ.
ಪಿಕ್ಚರ್ ಈಚೆಗೆ ಬಂದ್ಬಿಡೈತಂತಲ್ಲ ಅಣ್ಣ.
ಯಾವ ಸೂಳೆ ಮಗ ನಿನ್ಗೆ ಹೇಳ್ಕೊಟ್ಟಲ್ಲ ನನ್ನ ಮಗನೇ ನಿನ್ಗೆ. ಹಾ, ಅವನ ಅಮ್ಮನ್ನ ಹಾಕಿ ಅದಾರ. ಕಳ್ಳೆಲ್ಲ ಈಚೆ ಬಂದವ ಮೆತ್ತೆ, ಕಳ್ಳೆಲ್ಲ ಈಚೆ ಬಂದವ ಇದೆಲ್ಲ ಮಾತಾಡ್ಬಿಡ.
ಹಲೋ. ಹಲೋ.
ಹಲೋ.
ಅಣ್ಣ, ಯಾವಾಗಣ್ಣ ಮಣ್ಣು?
ಯಾರು ಹೇಳು? ವರ್ಷ ಆಯ್ತು ಸತ್ತು ಇವರು ವೀರ ಯೋಧರು 40 ಜನ ಬಸ್ಸು ಉಲ್ಬಾನ ಇದು ಬಾಂಬು.
ನಾನು ಅದೆಲ್ಲ ಹೇಳ್ತಿರೋದು ನೀನು.
ನಿಮ್ಮವನ್ ಮದುವೆ ಆದಾಗ.
ಹಾಂ.
ನೀನ್ ಕಾಯಿನ ಹಾಕ್ಯಾರ.
ಹಲೋ. ಹಲೋ.
ಯಾಕೆ ಬಂದು ನಾನು ಅಥವಾ ಏನು ನಿಮ್ಮ ಜಮೀನೆಲ್ಲ ಬರ್ಕೊಂಡಿದ್ದೀನಿ ಮೋಸ ಮಾಡಿ.
ಯಾಕಣ್ಣ ಈ ಥರ ಮಾತಾಡ್ತಿದ್ಯಾ?
ನೀನೇ ಹೋಲ್ತಿನ ಮಾತಾಡಿ ನನ್ನ ಯಾಕೆ ಮಾತಾಡ್ತೀಯ ಈ ತರ ಅಂತ ಅಂತೀಯ? ಅಲ್ಲಿ ಹೊಡ್ಕ ನಿಮ್ಮ ಅಮ್ಮನ್ನ ಹಾಕಿ ಅದಾರ ಹೊಡ್ಕೊಡ್ರಿ.